Welcome back our channel. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ನಾನು ನಿನ್ನೆ ಋಗ್ವೇದ ಕಾಲದ ಧಾರ್ಮಿಕ ವ್ಯವಸ್ಥೆ ಬಗ್ಗೆ ಹೇಳಿದೆ. ಇವತ್ತು ಅದೇ ಋಗ್ವೇದ ಕಾಲದ ಅರ್ಥವ್ಯವಸ್ಥೆ ಹೇಗಿತ್ತು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಿನ್ನೆ ಕ್ಲಾಸಲ್ಲಿ ಏನಾಗಿತ್ತು ಅಂದರೆ, ಧಾರ್ಮಿಕ ವ್ಯವಸ್ಥೆಯಲ್ಲಿ ಅವರ ಆಚರಣೆಗಳು, ಅವ್ರು ಯಾವ ರೀತಿ ವ್ಯವಸಾಯ ಮಾಡ್ತಾಯಿದ್ರು, ಹಾಗೆ ಅವರ ಶ್ಲೋಕಗಳ ಬಗ್ಗೆ, ಜನನ ಮರಣ, ಹಾಗೆ ಅವರು ಯಾವ ರೀತಿ ಪೂಜೆ ಮಾಡ್ತಾಯಿದ್ರು, ಅಗ್ನಿಗೆ ಅಥವಾ ಬೆಂಕಿಗೆ ಯಾವ ರೀತಿ ಮಹತ್ವ ಕೊಡ್ತಾಯಿದ್ರು ಅಂತ ತಿಳ್ಕೊಂಡಿದ್ವಿ. ಆದರೆ ಈ ಇವತ್ತಿನ ಕ್ಲಾಸಲ್ಲಿ ಅವರ ಅರ್ಥವ್ಯವಸ್ಥೆ, ಅವ್ರನ್ನ ಅವರು ಯಾವ ರೀತಿ ಅರ್ಥ ವ್ಯವಸ್ಥೆಯಲ್ಲಿ ತೊಡಗಿಸ್ಕೊಂಡಿದ್ರು. ಅರ್ಥವ್ಯವಸ್ಥೆ ಅಂತ ಅಂದರೆ ಇಲ್ಲಿ ನಾವು ಆರ್ಥಿಕ ವ್ಯವಸ್ಥೆ ಅಂತ ಕೂಡ ತಗೋಬೋದು. ಹಾಗಿದ್ದರೆ ಮೊದಲನೇದಾಗಿ ಋಗ್ವೇದ ಜನರು ಪಶುಸಂಗೋಪನೆಯಲ್ಲಿ ತೊಡಗ್ತಾರೆ. ಪಶುಸಂಗೋಪನೆ ಅಂತ ಹೇಳಿದ್ರೆ ಒಂದೇ ಸ್ಥಳದಲ್ಲಿ ಹಲವಾರು ರೀತಿಯ ಪ್ರಾಣಿಗಳನ್ನು ಒಟ್ಟಾರೆಯಾಗಿ ಸಾಕೋದು. ಇಲ್ಲಿ ನೀವು ಫೋಟೋದಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಹಸು ಇದೆ, ಕುರಿ ಇದೆ, ಕೋಳಿ ಇದೆ, ಮೇಕೆ ಇದೆ. ಇದೇ ರೀತಿ ಹಲವಾರು ಸಾಕು ಪ್ರಾಣಿಗಳನ್ನ ಒಂದೇ ಕಡೆ ಸಾಕ್ತಾರಲ್ಲ, ಅದನ್ನು ಪಶುಸಂಗೋಪನೆ ಅಂತ ಹೇಳ್ತಾರೆ. ಏನಿದು ಪಶುಸಂಗೋಪನೆ ಅಂತ ಹೇಳಿದರೆ, ಇದರಿಂದ ಅವರು ಆರ್ಥಿಕ ವ್ಯವಸ್ಥೆನ ಹೇಗೆ ರೂಪಿಸ್ಕೊತಾ ಇದ್ರು ಅಂತ ಹೇಳಿದ್ರೆ, ಇವರು ಪಶುಸಂಗೋಪನೆಯಲ್ಲಿ ತೊಡಗಿರ್ತಾರಲ್ಲ, ಇವರು ಪ್ರಾಣಿಗಳನ್ನ ಸಾ ಅವುಗಳಿಂದ ಸಿಗುವಂಥ ಹಸುವಿನ ಹಾಲು, ಮೇಕೆ ಹಾಲು, ಹೀಗೆ ಬೇರೆಯವರು ವ್ಯವಸಾಯ ಮಾಡ್ತಾ ಇರ್ತಾರಲ್ಲ ಅವ್ರಿಗೆ ಇದನ್ನು ಕೊಟ್ಟು ಅವರಿಂದ ವ್ಯವಸಾಯದ ಧಾನ್ಯಗಳನ್ನ ಇವರು ರಫ್ತು ಮಾಡಿಸ್ಕೊತಾರೆ. ಅಂದರೆ ಆಮದು ರಫ್ತು, ಇದೇ ಇವರ ಆರ್ಥಿಕ ವ್ಯವಸ್ಥೆಯ ಪ್ರಮುಖ ಲಕ್ಷಣ. ಅದೇ ಅಲ್ಲದೆ ಅಷ್ಟೇ ಅಲ್ಲದೆ ಇವರ ಸಂಪತ್ತು ಅಂತ ಹೇಳಿದ್ರೇ ಕುದುರೆಗಳು, ಹಸುಗಳು, ಒಂಟೆಗಳು ಮತ್ತು ಕುರಿಗಳು. ಇದನ್ನ ಹೆಂಗಪ್ಪ ಸಂಪತ್ತು ಅಂತ ಹೇಳ್ತಾರೆ ಅಂದ್ಕೊಳ್ಬೋದು, ನಿಮಗೆ ಗೊತ್ತು. ಸೊ ಪಶುಸಂಗೋಪನೆ ಮೂಲಕ ಅವ್ರು ಏನು ಮಾಡ್ತಾಯಿದ್ರು, ಹಸುವಿನಿಂದ ಸಿಗುವಂಥ ಹಾಲನ್ನು ಮಾರಾಟ ಮಾಡೋದಾಗಿರ್ಬೋದು, ಕುದುರೆಗಳನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗೋಕ್ಕೆ ಬಳಸ್ಕೊತಾಯಿದ್ರು. ಹಾಗೆ ಕೋಳಿಗಳನ್ನು ಸು ಕೂಡ ಅವರು ಸಂಪದ್ಭರಿತವಾಗಿ ಬಳಸ್ಕೊತಾಯಿದ್ರು. ಇದು ಎಲ್ಲನೂ ಅವ್ರು ಬಳಸ್ಕೊಂಡು ಏನು ಮಾಡ್ತಾಯಿದ್ರು ಅಂತ ಹೇಳಿದ್ರೆ, ಒಂದು ಸಂಪದ್ಭರಿತವಾದ ವ್ಯವಹಾರದಲ್ಲಿ ಅವ್ರನ್ನ ಅವರು ತೊಡಗಿಸ್ಕೊಂಡಿದ್ರು. ಅಷ್ಟೇ ಅಲ್ಲದೆ ಇವರು ವ್ಯವಸಾಯ ಕೂಡ ಮಾಡ್ತಾಯಿದ್ರು. ಆದರೆ ನಾವು ತಿಳ್ಕೊಳ್ಬೋದು, ಅನಾದಿ ಕಾಲದಲ್ಲೇ ಅವ್ರು ವ್ಯವಸಾಯ ಮಾಡ್ತಾ ಇದ್ದರು ಅಂತ ಹೇಳಿದ್ರೆ ಅವ್ರ ಜ್ಞಾನ ಎಷ್ಟರ ಮಟ್ಟಿಗಿತ್ತು ಅಂತ.
ಅದೇ ರೀತಿ ಇವ್ರು ಮಾಡ್ತಾ ಇರೋಂಥ ವ್ಯವಸಾಯದ ಅಥವಾ ಭೂಮಿನ ಏನು ಮಾಡ್ಬೋದಿತ್ತು, ಬೇರೆಯವರು ಕೂಡ ವಶಪಡಿಸ್ಕೋಬೋದಾಗಿತ್ತಂತೆ ಅವ್ರ ಕಾಲದಲ್ಲಿ. ಸೊ ಒಡೆತನ ಅಂದರೆ ಪಡ್ಕೋಬೋದಿತ್ತು, ಆಯಿತಾ. ಒಂದಲ್ಲ ಒಂದು ರೀತಿ ಅವ್ರಿಗೆ ಆಮಿಷಗಳನ್ನ ಒಡ್ಡಿ ಇವ್ರು ಈ ಥರ ಮಾಡ್ತಾಯಿದ್ರು. ಅಷ್ಟೇ ಅಲ್ಲದೆ ಉತ್ತಮವಾದ ಒಂದು ವ್ಯವಸಾಯದ ಏನು ಸ್ಥಿತಿಯನ್ನು ಇವ್ರು ಹೊಂದಿರ್ತಾರೆ. ಅಂದರೆ ಅದ್ರ ಜ್ಞಾನ ಇವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಇವಾಗ ನಾನು ನಿಮ್ಗೆ ಆವಾಗಲೇ ಹೇಳಿದೆ, ಇವರು ಪ್ರಾಣಿಗಳನ್ನ ಸಾಕ್ತಾಯಿದ್ರು, ವ್ಯವಸಾಯ ಮಾಡ್ತಾಯಿದ್ರು. ಇದರಿಂದ ಏನು ಉಪಯೋಗ ಅವ್ರು ಪಡ್ಕೊತಾಯಿದ್ರು ಅಂದರೆ, ಒಂದು ಹಾಲನ್ನ ಅವ್ರು ಪಡ್ಕೊತಾಯಿದ್ರು, ಇನ್ನೊಂದು ಮಾಂಸನ ಅವರು ಪಡ್ಕೊತಿದ್ರು. ಈ ರೀತಿ ಅವರನ್ನ ಅವರು ಕೃಷಿ ಅಥವಾ ಪಶುಸಂಗೋಪನೆಯಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಅಷ್ಟೇ ಅಲ್ಲ, ಇನ್ನೂ ಒಂದು ರೀತಿ ಹೇಳಬೇಕು ಅಂತ ಹೇಳಿದ್ರೆ, ಪ್ರಸ್ತುತ ನೀವು ನೋಡ್ತಾ ಇದ್ದೀರಾ ವ್ಯವಸಾಯಕ್ಕೆ ತನ್ನದೇ ಆದ ಪ್ರಾಮುಖ್ಯತೆ ಇದೆ. ಆದರೆ ಅನಾದಿ ಕಾಲದಲ್ಲಿ ಏನೂ ಇಲ್ಲದೆ ಅವರು ಅದನ್ನು ಉಪಯೋಗಿಸ್ಕೊಂಡಿದ್ದೇ ಒಂದು ದೊಡ್ಡ ವಿಷಯ. ವ್ಯವಸಾಯ ಮಾಡ್ತಾರಲ್ಲ, ಆ ಗದ್ದೆಯನ್ನು ಅವರು ಕ್ಷೇತ್ರ ಅಂತ ಹೇಳ್ತಾ ಇದ್ರಂತೆ. ಮತ್ತು ಉಳುಮೆ ಮಾಡುವ ಕಾರ್ಯವನ್ನು ಅವ್ರು ಯಾವ ಕೆಲಸ ಮಾಡ್ತಾಯಿದ್ರು ಕೃಷಿ ಅಂತ ಹೇಳ್ತಾ ಇದ್ದೀರಂತೆ. ಇವಾಗ ನಾವು ಕೃಷಿ ಅಂತ ಕೂಡ ಕರಿತೀವಿ, ಅದನ್ನು ವ್ಯವಸಾಯ ಅಂತ ಕೂಡ ಕರಿತೀವಿ. ಅಷ್ಟೇ ಅಲ್ಲ, ಇವ್ರ ಕಾಲದಲ್ಲಿ ನೀರೆತ್ತುವ ಕಲ್ಲಿನ ರಾಟೆ, ಅನಾದಿ ಕಾಲದಲ್ಲಿ ಅವರು ನೀರೆತ್ತೋ ಒಂದು ಕಲ್ಲಿನ ರಾಟೆ ಕಂಡುಹಿಡ್ದಿದ್ರು ಅಂತ ಹೇಳಿದ್ರೆ ಅವರ ಜ್ಞಾನ ಎಷ್ಟು ಪ್ರಬುದ್ಧತೆಯಿಂದ ಕೂಡಿತ್ತು ಅಂತ ನಾವು ತಿಳ್ಕೊಳ್ಬೋದಾಗಿದೆ ಈ ವಾಕ್ಯದಿಂದ. ಸೊ ಈ ಕಲ್ಲಿನ ರಾಟೆಯನ್ನು ಬಳಸಿ ಅವರು ಬಾವಿಯಿಂದ ನೀರೆತ್ತುವ ಸಾಹಸವನ್ನು ಕೂಡ ಮಾಡ್ತಾ ಇದ್ರಂತೆ. ಅಷ್ಟೇ ಅಲ್ಲದೆ ಋಗ್ವೇದ ಕಾಲದಲ್ಲಿ ಬಿತ್ತನೆ ಬೀಜನ ನೆಲದೊಳಗೆ ಹಾಕ್ತಾ ಇದ್ರಲ್ಲ, ಇವಾಗ ನಾವು ಹೆಂಗೆ ಬಿತ್ತನೆ ಬೀಜ ಹಾಕ್ತಾರೆ, ವ್ಯವಸಾಯ ಯಾವ ರೀತಿ ಮಾಡ್ತಾರೆ, ಇದ್ರ ಬಗ್ಗೆ ಎಲ್ಲ ನಮಗೆ ಉಲ್ಲೇಖಗಳು ಸಿಕ್ಕಿದೆಯಂತೆ. ಅಂದರೆ ಯಾವುದು ಕೂಡ ಉಲ್ಲೇಖಗಳಿಲ್ಲದೆ ಹೇಳ್ತಾ ಇಲ್ಲ, ಇದೆಲ್ಲನೂ ಕೂಡ ಒಂದು ಉಲ್ಲೇಖ ಭರಿತವಾದ ವ್ಯವಸ್ಥೆಯಾಗಿದೆ. ಇದೆಲ್ಲದಕ್ಕೂ ಕೂಡ ನಮ್ಮ ಇತಿಹಾಸದಲ್ಲಿ ತನ್ನದೇ ಆದ ಒಂದು ಇತಿಹಾಸ ಇದೆ. ಜೊತೆಗೆ ಅದಕ್ಕೆ ಆಧಾರಗಳು ಕೂಡ ದೊರಕಿದೆ. ಈ ಆಧಾರದ ಮೂಲಕ ನಾವು ಈ ರೀತಿ ಅವರು ವ್ಯವಸಾಯ ಮಾಡ್ತಾಯಿದ್ರು, ಈ ರೀತಿ ಅವರು ಕಲ್ಲಿನ ರಾಟೆ ಬಳಸ್ತಾಯಿದ್ರು, ಹಸು ಮತ್ತು ಕುರಿನ ಅವರು ಸಂಪದ್ಭರಿತವಾಗಿ ಮಾಡ್ಕೊಂಡಿದ್ರು, ಕೋಳಿ ಸಾಗಾಣಿಕೆ ಮಾಡ್ತಾಯಿದ್ರು, ಇದೆಲ್ಲ ಅವರ ಸಂಪತ್ತಾಗಿತ್ತು. ಇದರಿಂದ ಅವ್ರಿಗೆ ಮಾಂಸ, ಹಾಲು ಸಿಗ್ತಾಯಿತ್ತು. ಈ ಥರ ನಾವು ಪರಿಗಣನೆ ಮಾಡ್ಕೊತೀವಿ. ಈ ಅರ್ಥವ್ಯವಸ್ಥೆಯಿಂದ ನಾವು ಅವರ ದೈನಂದಿನ ಜೀವನ ಹೆಂಗಿತ್ತು, ಅವರ ವ್ಯವಸ್ಥೆ ಹೆಂಗಿತ್ತು, ಕೃಷಿ ಯಾವ ರೀತಿ ಇತ್ತು, ಅವ್ರು ಯಾವ ರೀತಿ ತಮ್ಮನ್ನು ತಾವು ಸಂಪತ್ತು ಭರಿತವಾಗಿ ತೊಡಗಿಸ್ಕೊಂಡಿದ್ರು ಅನ್ನೋದನ್ನು ತಿಳ್ಕೊತೀವಿ. ಮುಂದಿನ ವಿಡಿಯೋದಲ್ಲಿ ಅವರ ಸಾಮಾಜಿಕ ಜೀವನ ಹೆಂಗಿತ್ತು, ಅವ್ರ ಸ್ಥಿತಿಗತಿಗಳು ಹೆಂಗಿತ್ತು ಅನ್ನೋದನ್ನು ತಿಳ್ಕೊಳ್ಳೋಣ. Thank you.